ಶ್ರೀ ಗುರುಭ್ಯೋ ನಮಃ. ಸದಾಶಿವನು ಧ್ಯಾನದಲ್ಲಿ ಸದಾ ನೆನಪಿಸುವ ಜಪಿಸುವ ಮಂತ್ರ ಶ್ರೀರಾಮ ರಾಮ ರಾಮೀತಿ ರಾಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅನ್ನುವಂಥ ರಾಮನಾಮವನ್ನೇ ಪರಮಶಿವನು ಜಪಿಸ್ತಾ ಇರ್ತಾನೆ. ಸ್ವಂತ ಪಾರ್ವತೀ ದೇವಿಗೆ ಪರಮಶಿವನೇ ಈ ವಿಷಯವನ್ನು ತಿಳಿಸಿದ್ದಾನೆ. ಆಂಜನೇಯ ಸ್ವಾಮಿ, ಚಿರಂಜೀವಿಗಳು, ರುದ್ರಾಂಶ ಸಂಭೂತರು, ಭವಿಷ್ಯತ್ ಬ್ರಹ್ಮರಾಗಿರುವಂಥ ಹನುಮಂತರು ರೋಮ ರೋಮದಲ್ಲಿ ತುಂಬಿಕೊಂಡಿರುವಂಥ ನಾಮ ಶ್ರೀರಾಮನ ನಾಮ. ಹಾಗೂ ಪರಮಹಂಸ ರಾಮಕೃಷ್ಣ ಪರಮಹಂಸರು ಬಾಲ್ಯದಲ್ಲಿ ಜಪಿಸಿರುವಂಥ ನಾಮ ರಾಮ ರಘುವೀರ ಅನ್ನುವಂಥ ರಾಮನ ಮಂತ್ರವೇ. ವೀರ ಸನ್ಯಾಸಿಗಳಾಗಿರುವಂಥ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರು ಉಪದೇಶ ಮಾಡಿದ್ದು ರಾಮ ಮಂತ್ರವನ್ನೇ. ಜೈ ಶ್ರೀರಾಮ್. ಮತ್ತಷ್ಟು ವಿವರಗಳಿಗಾಗಿ challakere Latha sree YouTube ಚಾನಲನ್ನು ವೀಕ್ಷಿಸಿ.